Bigg Boss Kannada season ಹನ್ನೊಂದು ಗ್ರ್ಯಾಂಡ್ ಫಿನಾಲೆಗೆ ಇನ್ನೇನು ಕೆಲವೇ ದಿನಗಳು ಮಾತ್ರ ಬಾಕಿ ಇದೆ. ಈ ನಡುವೆ ಬಿಗ್ ಮನೆಯಲ್ಲಿ ಸಾಕಷ್ಟು ಆಕ್ಟಿವಿಟೀಸ್ ಅನ್ನ ಬಿಗ್ ಬಾಸ್ ಸ್ಪರ್ಧಿಗಳಿಗೆ ನೀಡ್ತಿದ್ದಾರೆ. ಇನ್ನು ಮನೆಯಲ್ಲಿರುವಂತಹ ಸ್ಪರ್ಧಿಗಳಿಗೆ ಒಬ್ಬರ ಕುರಿತು ಒಬ್ಬರು ಪತ್ರವನ್ನ ಬರೆಯುವಂತಹ ಒಂದು ಟಾಸ್ಕ್ ಅನ್ನ ಕೊಟ್ಟಿದ್ರು. ಅಂತೆಯೇ ಬಿಗ್ ಮನೆಯಲ್ಲಿ ತ್ರಿವಿಕ್ರಮ್ ಭವ್ಯಗೆ ಬರೆದಂತಹ ಪತ್ರ ಇದೀಗ ಸಿಕ್ಕಾಪಟ್ಟೆ ಗಮನ ಸೆಳೀತಾ ಇದೆ. ಈ ಸೀಸನ್ನಲ್ಲಿ ಜೋಡಿ ಹಕ್ಕಿಗಳು ಅಂತಾನೆ ಹೆಸರುವಾಸಿಯಾಗಿದ್ದಂತಹ ಭವ್ಯ ಗೌಡ ಹಾಗೂ ತ್ರಿವಿಕ್ರಮ್ ಆರಂಭದಿಂದಲೂ ಕೂಡ ಜೊತೆ ಜೊತೆಯಾಗಿ ಇದ್ದು ತಮ್ಮ ಸ್ನೇಹ ಕಾಳಜಿಯನ್ನು ತೋರಿಸ್ತಾ ಪರಸ್ಪರ ಸಪೋರ್ಟ್ ಮಾಡ್ತಾ ಆಟ ಆಡ್ತಾ ಇದ್ರು. ಆದರೆ ಇತ್ತೀಚಿನ ಕೆಲ ದಿನಗಳಲ್ಲಿ ಇಬ್ಬರ ನಡುವೆ ವೈಮನಸ್ಸು ಸೃಷ್ಟಿಯಾಗಿ ಜಗಳಗಳನ್ನು ಕೂಡ ಆಡ್ಕೊಂಡಿದ್ದಾರೆ. ಆದರೆ ಇದೀಗ ವಿಶೇಷ ಪತ್ರವನ್ನು ಬರೆದಿರುವಂತಹ ತ್ರಿವಿಕ್ರಮ್ ಭವ್ಯಾಗೆ I love you ಅಂತ ಹೇಳಿದ್ದು, ಇಬ್ಬರ ನಡುವೆ ಸಮಥಿಂಗ್ ಸಮಥಿಂಗ್ ನಡೀತಿತ್ತು ಅನ್ನೋ ವಿಚಾರ ಇದೀಗ ಮತ್ತೊಮ್ಮೆ ರೆಕ್ಕೆ ಪುಕ್ಕ ಪಡೆದುಕೊಂಡಿದೆ. ಈಗಾಗಲೇ ಈ ಜೋಡಿಯ ಹೆಸರಲ್ಲಿ ತ್ರಿವ್ಯ ಅಂತ ಹೇಳಿ ಸಾಕಷ್ಟು ಫ್ಯಾನ್ ಪೇಜ್ಗಳು ಕೂಡ ಓಪನ್ ಆಗಿದೆ. ಇವರಿಬ್ಬರು ಜೋಡಿ ಆದರೆ ಚೆನ್ನಾಗಿರುತ್ತೆ ಅಂತ ಹೇಳಿ ಎಷ್ಟೋ ಮಂದಿ ತಮ್ಮ ಅಭಿಪ್ರಾಯಗಳನ್ನು ಕೂಡ ಹೇಳ್ತಿದ್ದಾರೆ. ಆದರೆ ತ್ರಿವಿಕ್ರಮ್ ಮತ್ತು ಭವ್ಯ ಮಾತ್ರ ಈ ಲವ್ ಸ್ಟೋರಿ ಅದು ಇದು ಎಲ್ಲವನ್ನ ಪಕ್ಕಕ್ಕಿಟ್ಟು ತಾವಿಬ್ರು ಜಸ್ಟ್ ಫ್ರೆಂಡ್ಸ್ ಅಂತ ಹೇಳ್ಕೊಂಡೇ ಆಟ ಆಡ್ಕೊಂಡು ಬಂದಿದ್ದಾರೆ. ಹಾಗಿದ್ರೆ ತ್ರಿವಿಕ್ರಮ್ ಭವ್ಯಗೋಸ್ಕರ ಬರೆದಂತಹ ಲೆಟರ್ನಲ್ಲಿ ಏನಿತ್ತು ಅನ್ನೋದನ್ನು ನೋಡೋದಾದ್ರೆ, ಕನಸುಗಳ ಶಿಖರ ನೀನು, ಸಾಧನೆಗಳ ಚೀಲವನ್ನ ನೀರು ಕುಡಿದಷ್ಟೇ ಸಲೀಸಾಗಿ ತನ್ನ ತೆಕ್ಕೆಯಲ್ಲಿ ಹೊತ್ತು ಸಾಗುತ್ತಿರುವ ಸ್ಮಾಲ್ ಸಾಧಕಿ ನೀನು, ಕಷ್ಟ ಎಂಬ ಕೆಸರಲ್ಲಿ ಅರಳಿದ ಕಮಲ ನೀನು, ತಂದೆ ತಾಯಿಯ ಗಂಡು ಮಗ ನೀನು, ಗೆಳೆಯರಿಗೆ ರೌಡಿ ಬೇಬಿ ನೀನು, ಆದರೆ ಕನ್ನಡಿಗರ ಮನಗೆದ್ದ ಗೀತಾ ನೀನು. ಯಾರು ಏನಾದರೂ ಹೇಳಿಕೊಳ್ಳಲಿ, ತಲೆ ಕೆಡಿಸಿಕೊಳ್ಳಬೇಡ, ಫ್ರೆಂಡ್ ಫಾರ್ ಲೈಫ್, ಆರಾಮಾಗಿ ಇರೋಣ ಬಾ, I love you ಪನ್ನಿ ಕುಟ್ಟಿ ಅಂತ ಹೇಳಿ ತ್ರಿವಿಕ್ರಮ್ ಭವ್ಯಾಗೆ ಸ್ಪೆಷಲ್ ಆಗಿ ಪತ್ರವನ್ನ ಬರೆದಿದ್ದು, ಬಿಗ್ ಬಾಸ್ ಮನೆ ಮಂದಿಯೂ ಕೂಡ ಈ ಪತ್ರವನ್ನ ನೋಡಿ ಶಾಕ್ ಆದ್ರು. ಹಾಗೆಯೇ ತ್ರಿವಿಕ್ರಮ್ ಮತ್ತು ಭವ್ಯ ಕಾಲೆಳೆದ್ರು.